ಪೀರನವಾಡಿ ಮನೆಯೊಂದರಲ್ಲಿ ಅಕ್ರಮವಾಗಿ ಸಂಗ್ರಹಿಸಿಟ್ಟ ಅನ್ನಭಾಗ್ಯ ಅಕ್ಕಿ ಪತ್ತೆಯಾಗಿದೆ. ಬೆಳಗಾವಿ ಜಿಲ್ಲೆಯ ಪೀರನವಾಡಿ ಗ್ರಾಮದ ಭಗವಂತ ಸುಬ್ಬರಾವ್ ಭೋಸ್ಲೆ ಎಂಬುವವರಿಗೆ ಸೇರಿದ ಮನೆಯಲ್ಲಿ ನೂರ ಇಪ್ಪತ್ತಕ್ಕೂ ಅಧಿಕ ಮೂಟೆಗಳಲ್ಲಿ ಅನ್ನಭಾಗ್ಯ ಅಕ್ಕಿಯನ್ನು ಪಡಿತರ ಅಂಗಡಿಗಳಿಂದ ಕಡಿಮೆ ಬೆಲೆಗೆ ಖರೀದಿಸಿ ಕಾಳಸಂತೆಯಲ್ಲಿ ಮಾರಾಟ ಮಾಡಲು ಸಂಗ್ರಹಿಸಿರುವುದು ಕಂಡುಬಂದಿದ್ದು, ಸ್ಥಳಕ್ಕೆ ಫುಡ್ ಇನ್ಸ್ಪೆಕ್ಟರ್ ಸುರೇಶ್ ಉಪ್ಪಾರ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ.
ನಮ್ಮ ಆಹಾರ ಇಲಾಖೆಯ ಪಡಿತರ ಅಕ್ಕಿಯ ದಾ ಅಕ್ರಮ ದಾಸ್ತಾನು ಅಂತ ಇದೆ ಅಂತ ಕೆಲಸ ನಮ್ಗೆ ಮಾಹಿತಿ ಬಂದ ಪ್ರಕಾರ ಸದರಿ ಪೀರನವಾಡಿ ಗ್ರಾಮದ ಇಲ್ಲಿ ಒಂದು ಮನೆ ಹತ್ತಿರ ಬಂದಾಗ ಸದರಿ ನಮ್ಮ ಪಡಿತರ ಅಕ್ಕಿ ದಾಸ್ತಾನಾಗಿದ್ದು ಕಂಡು ಬಂದಿತ್ತು. ಸದರಿ ಅಕ್ಕಿಯನ್ನು ಈಗಾಗಲೇ ಪರಿಶೀಲನೆ ಮಾಡಿ ನಮ್ಮ ಆಹಾರ ಇಲಾಖೆಯ ಕಾನೂನು ರೀತಿಯ ಪ್ರಕಾರ ಪೊಲೀಸ್ ಕಂಪ್ಲೇಂಟ್ ಮಾಡಿ ಎಫ್ ಐ ಆರ್ ಮಾಡಿ ಈ ಅಕ್ಕಿಯನ್ನು ನಮ್ಮ ಕಬ್ಜಾವನ್ನು ತಗೊಂಡು ಸದರಿ ಕಬ್ಜಾ ಆದ ಎಲ್ಲ ಪ್ರೊಸೆಸ್ ಮುಗಿದ ಬಳಿಕ ಅದೇನು ಸ ನ್ಯಾಯಾಲಯದ ಏನು ಕೇಸ್ ನಡೀತದೆ ಅದ್ರ ಪ್ರಕಾರ ನಾವು ಪ್ರೊಸೆಸ್ ಮಾಡಿ ಮುಂದಿನ ಕ್ರಮ ತಗೋತೀವಿ.
ಈಗ ಎಷ್ಟು ಇದಾವೆ ಸರ್ ನೀವು ಅಂದಾಜು ಎಷ್ಟು?
ಈಗ ಒಂದು ನೂರು ನೂರ ಐವತ್ತು ಚೀಲ ನಮ್ಗೆ ಕಂಡು ಬಂದೈತಿ.
ಹಾಂ.
ಅದು ಇದನ್ನು ನಾವು ಈಗ ವಶಪಡಿಸ್ಕೊಂಡೇವೆ ಸರ್. ವಶಪಡಿಸ್ಕೊಂಡು ಕಾನೂನು ಪ್ರಕಾರ ಅವ್ರ ಮೇಲೆ ಕ್ರಮ ತಗೊಳ್ಳುವಂಥ ವ್ಯವಸ್ಥೆ ನಾವು ಮಾಡ್ತೀವಿ.
ಸರ್, ಈಗ ಪರಿಶೀಲನೆ ಮಾಡಿದ್ರಿ, ಏನೇನ್ ಅದಾವ ಸರ್ ಇಲ್ಲಿ? ಏನೇನ್ ನೋಡಿದ್ರಿ?
ಇಲ್ಲಿ ಪಡಿತರ ಅಕ್ಕಿ ಇದ್ದಿದ್ದನ್ನು ಕಂಡು ಬಂತು ಸರ್. ಪಡಿತರ ಅಕ್ಕಿ ಐತಿ.
ಹಾ, ಏ ಅಂದ್ರೆ ಈಗ ಅವ್ರು ಎಲ್ಲಿಂದ ತರ್ತಾರ ಏನ ಅಂತೇಳಿ
ಎಲ್ಲಿಂದ ತರ್ತಾರಂತ ಏನಾರು?
ಇಲ್ಲ, ಅದು ಸ ಪೊಲೀಸ್ ಸ್ಟೇಷನ್ದಾಗ ಸರಿ ಪೊಲೀಸ್ ಅವರು ಎನ್ಕ್ವೈರಿ ಮಾಡಿ ಈಗ ನಾವು ಪಡಿತರ ಅಕ್ಕಿ ಇದ್ದಿದ್ದನ್ನು ನಾವು ಕನ್ಫರ್ಮ್ ಮಾಡ್ಕೊಂಡಿವಿ.
ಮಾಹಿತಿ ಕೇಳಿದ್ರಿ?
ಈ ಪಡಿತರ ಅಕ್ಕಿ ಕನ್ಫರ್ಮ್ ಮಾಡ್ಕೊಂಡಿದ್ದು ಅವ್ರು ಎಲ್ಲಿಂತ್ರ ಬಂತು, ಹೆಂಗೆ ಬಂತು, ಸ್ಟಾಕ್ ಮಾಡಿದ್ರಿ, ಏನು ಮಾಡಿದ್ರಿ ಅಂತ ಪೊಲೀಸ್ ತನಿಖೆ ಅಂತ ಅದು ನಮಗೆ ಮಾಹಿತಿ ಬರ್ತದೆ.
ಅಶೋಕ್ ಅಶೋಕ್ ಲೋಗೋ ಲೋಗೋ.
ಹಾ.
ಬಟ್ ಇವರು ಬೇರೆದವ್ರ ಕಡೆ ಎಂಟು ರೂಪಾಯಿ ಕಿಲೋ ಇವ್ರು ತಗೊಂಡು ಅಕ್ಕಿನ ಅದನ್ನು ಪಾಲಿಶ್ ಮಾಡಿ ಇಪ್ಪತ್ತೈದು ರೂಪಾಯಿ ಕಿಲೋ ಇವ್ರು ಮಾರ್ತಿದ್ದಾರೆ. ನಾವು ಒಳಗೆ ಬಂದು ನೋಡಿದ ತಕ್ಷಣ ನನಗೆ ಹೇಳ್ತಾರೆ ಎರಡು ಲಕ್ಷ ರೂಪಾಯಿ ಕೊಡ್ತೀನಿ, ಮತ್ತೆ ಇಲ್ಲೇ ಕಾಂಪ್ರಮೈಸ್ ಮಾಡ್ನು, ನಾವೆಲ್ಲ ಪೊಲಿಟಿಷಿಯನ್ ಎಂಟ್ರಿ ಐತಿ ನಮ್ಗೆ, ಮತ್ತೇನು ಇಲ್ಲೇ ಮುಗಿಸೂನು ಅಂತ ಹೇಳಿದ್ರೆ. ನಾ ಬಂದ ತಕ್ಷಣ ಐತ್ಲ ಅವ್ರನ್ನ ಕೇಳಿನ್ರಿ, ಅವ್ರ ಎರಡು ಲಕ್ಷ ಕೊಡ್ತೀನಿ ಅಂದ್ಗಳು ನಾ ಏನು ಮಾಡ್ರಿ, ನಾನು ಏನೋ ಎರಡು ಲಕ್ಷ ರೂಪಾಯಿ ಬೇಡಪ್ಪ, ನಾನು ನನಗೆ ವೆಹಿಕಲ್ ಬಿಸ್ನೆಸ್ಗಳದಾವ, ನಾ ಮಾಡ್ಕೊಂತೀನಿ ಇಮಿಡಿಯೇಟ್ಲಿ ಐತ್ರಲ್ಲ. ನಮ್ಮ ರಾಜ್ಯಾಧ್ಯಕ್ಷ ಮಂಜುನಾಥ್ ಗೌಡ್ರಿಗೆ ಕಾಲ್ ಮಾಡೀನಿ. ಯಾಕಂದ್ರೆ ನನ್ನ ಕಡೆ ನನ್ನ ಮೊಬೈಲ್ ಒಂದು ಡಿಸ್ಪ್ಲೇ ಹೋಗಿದ ಕಾರಣ ನನ್ನ ಕಡೆ ಯಾರ್ದು ನಂಬರ್ ಇರಲಿಲ್ಲ ರೀ. ಆದ ಕಾರಣ ನಮ್ಮ ಮಂಜುನಾಥ್ ಗೌಡ್ರ, ನಮ್ಮ ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷರ ಮಂಜುನಾಥ್ ಗೌಡ್ರಿಗೆ ಕಾಲ್ ಮಾಡ್ಕ್ಯಾರೈತ್ರಲ್ಲ, ಮಿನಿಮಮ್ ಒಂದು ಏಳು ಟ ಏಳು ಟನ್ ಇರ್ಬೋದು ರೀ.
ಅಂದ್ರೆ ಎಷ್ಟು ಎಷ್ಟೈತೆ ಸರ್ ಇಲ್ಲಿ ಈಗ?
ಅಂದ್ರೆ ಏಳು ಗಂಟೆ ಏಳು ಸಾವಿರ ಕಿಲೋ ಇರ್ಬೋದು ರೀ.
ಹ್ಮ್ ಹ್ಮ್ ಹ್ಮ್. ಹಾಂ ಹ್ಮ್.
ಅಲ್ಲಿ ಎಲ್ಲ ಕಡೆ ಹೋಗಿ ಎಂಟು ರೂಪಾಯಿ ಕೆಲವೊಂದು ತೊಗೊಂಡ್ರಿ, ಇವ್ರನ್ನ ಪಾಲಿಶ್ ಮಾಡಿ ಅದನ್ನೇ ಅಕ್ಕಿ ಮತ್ತೆ ಇಪ್ಪತ್ತೈದು ಇವ್ರ ಇಪ್ಪತ್ತೈದು ಕಿಲೋ ತೊಗೊಂಡು ಹೈದರಾಬಾದು ಎಲ್ಲೋ ಗೋವಾ ಇವ್ರು ಕಳಿಸ್ತಾರೆ ಇವ್ರು.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಕೇಳಿದ ತಕ್ಷಣ ಇವರು ಬಂದು ಕೂಡ್ಲಿಲ್ಲ, ನಿಮ್ಗೆ ಏನ್ ಬೇಕು ನಾವು ಕೊಡ್ತೀವಿ, ಮತ್ತೆ ಇವ್ರು ಲೋಕಲ್ ಪೊಲೀಸ್ ಸಪೋರ್ಟ್ ಐತಿ ಅಂತ ಹೇಳ್ತಾರೆ ಇವರು.
ಹ್ಮ್ ಹ್ಮ್. ನಿಮ್ಮ ನಿಮ್ಮ ಹೆಸರು ಸರ್?
ನಾನು ಬೆಳಗಾವಿ ನಗರ ಯುವ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷ ಸಾಗರ್ ಗೋವಿಂದ್ ದಿವಟಗಿ.